ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ Krishna Amma Vlogsಗೆ ಸ್ವಾಗತ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ನಿಮಗೆ ಹೇಗೆ ಖಾರ ಪೊಂಗಲ್ ಮಾಡೋದು ಸಂಕ್ರಾಂತಿ ಹಬ್ಬಕ್ಕೆ ಅನ್ನೋದನ್ನು ತೋರಿಸ್ಕೊಡ್ತಿದ್ದೀನಿ. ಇದಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಕೂಡ ಹಾಕ್ತಾ ಇದ್ದೀನಿ. ಅದರಿಂದ ಈ ಪೊಂಗಲ್ ಬಹಳ ರುಚಿಯಾಗಿ ಬರುತ್ತೆ. ಹೇಗೆ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ಖಾರ ಪೊಂಗಲ್ ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು, ನಾನಿಲ್ಲಿ ಒಂದು ಬೌಲ್ ಆಗೋಷ್ಟು ಅಕ್ಕಿನ ತಗೊಂಡಿದ್ದೀನಿ. ಯಾವ ಬೌಲ್ ಅಳತೆಯಲ್ಲಿ ಅಕ್ಕಿ ತೊಗೊಂಡಿದ್ದೀರೋ ಅದೇ ಬೌಲ್ ಅಳತೆಯಲ್ಲಿ ಹೆಸರು ಬೇಳೆನ ತಗೋಬೇಕು. ಆಮೇಲೆ ಸಮ ಪ್ರಮಾಣದಲ್ಲಿರಬೇಕು. ಮತ್ತು ಒಂದು ಕಪ್ಪಾಗಷ್ಟು ನಾನು ಬಟಾಣಿ, ಹಸಿ ಬಟಾಣಿನ ತೊಗೊಂಡಿದ್ದೀನಿ, ಯಾಕೆಂದರೆ ಇದು ಬಟಾಣಿ ಸೀಸನ್ ಅಲ್ವಾ, ಅದಕ್ಕೆ. ಮತ್ತು ಒಂದು ನಾಲ್ಕೈದು ಒಣಗಿದ ಮೆಣಸಿನ್ಕಾಯಿ, ಒಂದು ಎರಡು ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಮೂರು ಟೊಮೊಟೊನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ಪೂನ್ ಆಗೋಷ್ಟು ಕರಿಮೆಣಸು ಮತ್ತು ಒಂದು ಸ್ಪೂನಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಇಷ್ಟು ನಮಗೆ ಬೇಕಾಗಿರೋ ಪದಾರ್ಥಗಳು. ಮಾಡೋದು ಹೇಗೆ ಅಂದರೆ, ಒಲೆ ಮೇಲೆ ಬಾಣಲೆ ಇಟ್ಟು ಅದಕ್ಕೆ ಹೆಸರು ಬೇಳೆನ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ನಾವು ಹೆಸರು ಬೇಳೆನ ಹುರಿದು ಪೊಂಗಲ್ ಮಾಡೋದ್ರಿಂದ ಅದ್ರ ಟೇಸ್ಟು ಭಾಳ ತುಂಬ ಚೆನ್ನಾಗಿ ಬರುತ್ತೆ. ಹುರಿದ್ಬಿಟ್ಟು ಅದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಮತ್ತು ನಾವು ಅಕ್ಕಿ ಇರುತ್ತಲ್ಲ, ಆ ಅಕ್ಕಿನೂ ಅದಕ್ಕೆ ಸೇರಿಸಿ ನಾವು ಅದನ್ನು ನೀರಾಕಿ ತೊಳ್ಕೊಬೇಕಾಗತ್ತೆ. ಅದನ್ನು ವಾಶ್ ಮಾಡ್ಕೊಬೇಕು. ಅಕ್ಕಿನೂ ಬೇಳೆನೂ ಸೇರಿಸಿ ನೀರು ಹಾಕಿ ವಾಶ್ ಮಾಡ್ಕೊಬೇಕು. ಚೆನ್ನಾಗಿ ಅದನ್ನು ವಾಶ್ ಮಾಡಿ ಇಟ್ಕೊಳ್ಬೇಕು ನಾವು. ಇವಾಗ ಕುಕ್ಕರ್ಗೆ ಒಂದು ಚಮಚ ಎಣ್ಣೆ ಮತ್ತು ಒಂದು ಚಮಚ ತುಪ್ಪನ ಹಾಕಿ ಇದಕ್ಕೆ ನಾವು ಒಗ್ಗರಣೆ ಮಾಡ್ಕೊಬೇಕಾಗತ್ತೆ. ಎಣ್ಣೆ ತುಪ್ಪ ಹಾಕಿ ಸಾಸಿವೆ, ಆಮೇಲೆ ನಾವೇನು ಹಾಕಬೇಕು, ಒಂದು ಚಮಚ ಜೀರಿಗೆ, ಆಮೇಲೆ ಮೆಣಸು, ಆಮೇಲೆ ಹಿಂಗು ಇದನ್ನು ಹಾಕಿ, ಆಮೇಲೆ ಏನು ಹಾಕಬೇಕು, ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಮತ್ತು ಒಣ ಮೆಣಸಿನ್ಕಾಯಿ ಎರಡೂ ಸೇರಿಸ್ಕೊಂಡು, ಆಮೇಲೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರ್ತಕ್ಕಂಥ ಟೊಮೊಟೊ ಕೂಡ ಸೇರಿಸಿ ಒಂದೆರಡು ನಿಮಿಷ ಹಿಂಗೆ ಬಾಡಿಸ್ಕೊಬೇಕು. ಬಾಡಿಸ್ಕೊಂಡಿದ್ದಾದಮೇಲೆ ಹಸಿರು ಬಟಾಣಿ ಇರುತ್ತಲ್ಲ, ಆ ಹಸಿರು ಬಟಾಣಿನೂ ಕೂಡ ಇದಕ್ಕೆ ಸೇರಿಸ್ಕೊಬೇಕು. ಈ ಸಮಯದಲ್ಲಿ ನಾವು ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಹಾಕಿ ಅದನ್ನು ತಿರುಗಿಸ್ಕೊಬೇಕು. ಇವಾಗ ಏನು ಮಾಡಬೇಕು ಅಂತ ಅಂದರೆ, ಈ ಸಮಯದಲ್ಲಿ ನಾವು ಒಂದು ಚಿಟಿಕೆ ಅರಿಶಿಣನ ಸೇರಿಸ್ಕೊಬೇಕು. ಅರಿಶಿಣನ ಸೇರಿಸ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಬಾಡಿಸ್ಕೊಂಡು, ಇವಾಗ ಅಕ್ಕಿನ ಮತ್ತು ಬೇಳೆನ ತೊಳೆದಿಟ್ಕೊಂಡಿರ್ತೀವಲ್ಲ, ಅದು ಅಕ್ಕಿ ಬೇಳೆನ ಸೇರಿಸ್ಕೊಬೇಕು ನಾವು.
ಅಕ್ಕಿ ಬೇಳೆನ ಸೇರಿಸ್ಕೊಂಡು ಇದಕ್ಕೆ ನಾವು ನೀರನ್ನ ಹಾಕ್ಕೊಬೇಕಾಗತ್ತೆ. ಇವಾಗ ನೀವು ಒಂದು ಅಳತೆ ಅಕ್ಕಿ ಬೇಳೆ ತೊಗೊಂಡಿದ್ದೀರ ಅಂದರೆ ಅದೇ ಪ್ರಮಾಣದ ಐದು ಪಟ್ಟು ಅಕ್ಕಿ ನೀರನ್ನು ನೀವು ಇದಕ್ಕೆ ಸೇರಿಸ್ಕೋಬೇಕು. ನಾವಾಗಲೇ ಅದನ್ನು ಕಾಯಿಸಿಟ್ಕೊಂಡ್ಬಿಟ್ಟಿದ್ದೀವಿ, ಆವಾಗ ಬೇಗ ಆಗೋಗ್ಬಿಡತ್ತೆ. ನೋಡಿ, ಐದು ಪಟ್ಟು ನೀರನ್ನು ನಾವು ಇದಕ್ಕೆ ಸೇರಿಸ್ಕೊತಾ ಇದ್ದೀವಿ. ಈ ಸಮಯದಲ್ಲಿ ನಿಮಗೆ ಉಪ್ಪನ್ನು ನೋಡಿಕೊಂಡು ಎಷ್ಟು ಬೇಕೋ ಅದನ್ನು ನೀವು ಹಾಕ್ಕೊಬೇಕು ರುಚಿಗೆ ತಕ್ಕಷ್ಟು. ಇವಾಗ ನಾನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಹೇಳಿದ್ನಲ್ಲ, ಆ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನಪ್ಪ ಅಂದರೆ ಹಾಲು. ಅದಕ್ಕೆ ಒಂದು ಲೋಟ ಆಗೋಷ್ಟು ಹಾಲನ್ನ ಹಾಕಿದ್ರೆ ನಮ್ಮ ಪೊಂಗಲ್ ಭಾಳ ರುಚಿಯಾಗಿ ಬರುತ್ತೆ. ಕೊನೆಯದಾಗಿ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕಿ ತಿರುಗಿಸ್ಕೊಂಡ್ಬಿಟ್ಟು ಕುಕ್ಕರ್ನ ಮುಚ್ಚಿದ್ರೆ ನಮ್ಮ ಪೊಂಗಲ್ಲು ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮತ್ತು ಇವಾಗ ಏನು ಮಾಡಬೇಕು ಅಂದರೆ ಕುಕ್ಕರ್ನ ಮುಚ್ಚಿ ಒಂದು ಒಂದು ನಾಲ್ಕು ವಿಷಿಲ್ ಕೂಗಿಸ್ಕೋಬೇಕು. ಆವಾಗ ನಮ್ಮ ಪೊಂಗಲ್ ರೆಡಿಯಾಗಿದೆ. ನೋಡಿ, ವಾವ್, ಏನು ಟೇಸ್ಟಿಯಾಗಿ ಬಂದಿತ್ತು ಅಂದರೆ ಭಾಳ ರುಚಿಯಾಗಿ ಬಂದಿತ್ತು. ಒಂದೊಂದು ತುತ್ತೂ ಒಳ್ಳೆ ಅಮೃತ ಥರ ಇತ್ತು. ಬಟಾಣಿ ಸಿಕ್ತಿದ್ರೆ ಅಂತೂ ಅದ್ರ ಮಜಾನೇ ತುಂಬ ಚೆನ್ನಾಗಿ ಕೊಡ್ತಿತ್ತು. ನೀವು ಮನೆಯಲ್ಲಿ ಈ ಸತಿ ಸಂಕ್ರಾಂತಿ ಹಬ್ಬಕ್ಕೆ ಈ ಥರ ಮಾಡ್ಕೊಂಡು ತಿನ್ನಿ. ನಮ್ಮ ಕೃಷ್ಣ ಅಮ್ಮ ವ್ಲಾಗ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ನನ್ನ ಸಪೋರ್ಟ್ ಮಾಡಿ. Thank you.